ಓಂ ಬೃಹಸ್ಪತೆ ಅತಿಯದರ್ಯೋ ಅರ್ಹಾದ್ವಿಮದ್ವಿಭಾಜನೇಷು ಯದ್ದೀದಯಚ್ಛವಸರ್ತ ಪ್ರಜಾದದಸ್ಮಾ ಸುದ್ರವಿಣಂಧೇಹಿ ಚಿತ್ರಂ. ಓಂ ಗುರವೇ ನಮಃ. ವೀಕ್ಷಕರೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಬಹಳ ವಿಶೇಷ ನಾಳೆ ದಿವಸ ಹನುಮ ಜಯಂತಿ, ಆಂಜನೇಯ ಸ್ವಾಮಿಯ ಒಂದು ಆರಾಧನೆಗೆ ಪರ್ವ ದಿವಸ. ನಾಳೆ ದಿವಸ ಹುಣ್ಣಿಮೆ, ನಾಗಾರಾಧನೆಗೆ, ಮಂಗಳವಾರ ಹುಣ್ಣಿಮೆ, ನಾಗಾರಾಧನೆಗೆ ಬಹಳ ವಿಶೇಷವಾದ ದಿವಸ. ಅಷ್ಟೇ ಅಲ್ಲ, ಮೇ ಒಂದನೇ ತಾರೀಕು ಇನ್ನೆಷ್ಟು ದಿನನೂ ಇಲ್ಲ, ಇವತ್ತಾಗಲೇ ಇಪ್ಪತ್ತೆರಡನೇ ತಾರೀಕು ಅಂದ್ರೆ ಇನ್ನೊಂದು ವಾರದಲ್ಲಿ ಮೇ ಒಂದನೇ ತಾರೀಕು ಬಂದ್ಬಿಡತ್ತೆ. ಇನ್ನೊಂದು ವಾರದಲ್ಲಿ ಗುರುಗ್ರಹ ಒಂದನೇ ತಾರೀಕಿಂದ ವೃಷಭ ರಾಶಿಯಲ್ಲಿ ಗುರು ಇರಲಿದ್ದಾನೆ. ಮೇ ಒಂದನೇ ತಾರೀಕಿಂದ ಐದು ರಾಶಿಯವರಿಗೆ ಹೊಸದಾಗಿ ಗುರುಬಲ ಆರಂಭವಾಗಲಿದೆ. ಗಳಲ್ಲಿ ಸ್ವಲ್ಪ ವ್ಯತ್ಯಾಸವಾಗಲಿದೆ. ಬೇರೆ ಕಡೆ ಒಂದು ಏನೋ ಗುರು ಅನುಗ್ರಹ, ಬೇರೆ ಯಾವುದೋ ಒಂದು ಇದ್ರಲ್ಲಿ ಬಂದಂತಹ ಗುರುಗ್ರಹದ ಒಂದು ಪ್ರಭಾವ ಈಗ ಬೇರೆ ತರ ಬೀಳ್ತದೆ ಎರಡು ರಾಶಿಗೆ ಅಂತ ನೋಡಿ. ಮೇಷರಾಶಿಗೆ ಗುರು ಸಂಚಾರ ಅಂತಂದ್ರೆ ವೃಷಭ ರಾಶಿಗೆ ವೃಷಭ ರಾಶಿಗೆ ಗುರುಗ್ರಹದ ಸಂಚಾರ ಅಂತಂದ್ರೆ ಮೊಟ್ಟ ಮೊದಲನೇದಾಗಿ ಮೇಷರಾಶಿಯವರಿಗೆ ಗುರುಬಲ ಪ್ರಾಪ್ತಿ. ಮೇಷರಾಶಿಯವರಿಗೆ ಗುರುಬಲ ಬರ್ತದೆ, ಆರಂಭವಾಗಲಿದೆ. ಮೇ ಒಂದನೇ ತಾರೀಕಿಂದ ಮೇಷರಾಶಿಗೆ ಗುರುಬಲ, ಆಮೇಲೆ ಕರ್ಕಾಟಕ ರಾಶಿಗೆ ಗುರುಬಲ, ಕನ್ಯಾ ರಾಶಿಗೆ ಗುರುಬಲ, ವೃಶ್ಚಿಕ ರಾಶಿಗೆ ಗುರುಬಲ, ಮಕರ ರಾಶಿಗೆ ಗುರುಬಲ. ಈ ಐದು ರಾಶಿಯವರಿಗೆ ಮೇ ಒಂದನೇ ತಾರೀಕಿಂದ ಅದ್ಭುತವಾದಂತಹ ಗುರುಬಲ ಪ್ರಾರಂಭವಾಗ್ತಾ ಇದೆ. ಈ ಅದ್ಭುತವಾದ ಪವರ್ಫುಲ್ ಗುರುಬಲ ಇನ್ನು ಒಂದು ವರ್ಷಗಳ ಕಾಲ ಈ ಐದು ರಾಶಿಯವರಿಗಿರಲಿದೆ. ಮೇಷರಾಶಿ, ಕರ್ಕಾಟಕ ರಾಶಿ, ಕನ್ಯಾ ರಾಶಿ, ವೃಶ್ಚಿಕ ರಾಶಿ, ಮಕರ ರಾಶಿ, ಈ ಐದೂ ರಾಶಿಯವರಿಗೂ ಸಹ ಗುರುಬಲ ಆರಂಭವಾಗಿ ಒಂದು ವರ್ಷಗಳ ಕಾಲ ಗುರುಬಲ ಇರಲಿದೆ. ಅದೇ ರೀತಿಯಲ್ಲಿ ಒಂದು ಐದು ಜನ, ಐದು ರಾಶಿಯವರು ಗುರುಬಲವನ್ನ ಕಳೆದುಕೊಳ್ಳಲಿದ್ದಾರೆ. ಯಾರ್ಯಾರು ಈಗ ಈ ವರ್ಷ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಇಪ್ಪತ್ನಾಲ್ಕು ಮೇ, ಏಪ್ರಿಲ್ ಮೇ ತನಕ ಯಾರಿಗೆ ಗುರುಬಲ ಇತ್ತು ಅವರೆಲ್ಲ ಗುರುಬಲ ಕಳ್ಕೊಳ್ತಾರೆ. ಅಂದ್ರೆ ಬಹಳ ಮುಖ್ಯವಾಗಿ ಮಿಥುನ ಗುರುಬಲ ಹೋಯಿತು. ಮೇ ಒಂದನೇ ತಾರೀಕಿಂದ ಮಿಥುನ ರಾಶಿ ಗುರುಬಲ ಇಲ್ಲ, ಸಿಂಹರಾಶಿ ಗುರುಬಲ ಇಲ್ಲ, ತುಲಾ ರಾಶಿ ತುಲಾ ರಾಶಿಯವರಿಗೆ ಗುರುಬಲ ಇಲ್ಲ, ಧನುರ್ರಾಶಿಯವರಿಗೆ ಗುರುಬಲ ಇಲ್ಲ, ಮೀನರಾಶಿಯವರಿಗೆ ಗುರುಬಲ ಇಲ್ಲ. ಸೊ ಅದರಿಂದ ಈ ಐದು ರಾಶಿಯವರು ಯಾರ್ಯಾರು? ಮಿಥುನ, ಸಿಂಹ, ತುಲಾ, ಧನು, ಮೀನ, ಈ ಐದು ರಾಶಿಯವರಿಗೆ ಮೇ ಒಂದರಿಂದ ಆಚೆಗೆ ಗುರುಬಲ ಇರೋದಿಲ್ಲ. ಎಷ್ಟು ಕಾಲ ಇರೋದಿಲ್ಲ? ಕೆಲವರಿಗೆ ಒಂದು ವರ್ಷ, ಕೆಲವರಿಗೆ ಎರಡು ವರ್ಷ ಗುರುಬಲ ಇರೋದಿಲ್ಲ. ಗೊತ್ತಾಯ್ತಲ್ವಾ? ಈಗ ಮಿಥುನ ರಾಶಿಯವರಿಗೆ ಇನ್ನೊಂದು ಎರಡು ವರ್ಷ ಗುರುಬಲ ಇಲ್ಲ. ಆ ಆ ಸಿಂಹ ರಾಶಿಯವರಿಗೆ ಒಂದು ವರ್ಷ ಗುರುಬಲ ಇಲ್ಲ, ಧನುರ್ರಾಶಿಯವರಿಗೆ ಒಂದು ವರ್ಷ ಗುರುಬಲ ಇರಲ್ಲ, ಮೀನರಾಶಿಯವರಿಗೆ ಎರಡು ವರ್ಷ ಗುರುಬಲ ಇರಲ್ಲ. ಯಾವುದು ಅವರಿಗೆ ಹೋದ ವರ್ಷನೂ ಗುರುಬಲ ಇರಲಿಲ್ಲ, ಈ ವರ್ಷನೂ ಗುರುಬಲ ಇರಲ್ಲ, ಮುಂದಿನ ವರ್ಷ ಗುರುಬಲ ಬರ್ತದೆ. ವೃಷಭಕ್ಕೂ ಬರುತ್ತೆ, ಕುಂಭಕ್ಕೂ ಬರುತ್ತೆ. ಮುಂದಿನ ವರ್ಷ ಎರಡ್ ಸಾವಿರದ ಇಪ್ಪತ್ತ ಐದನೇ ಇಸ್ವಿ ಏಪ್ರಿಲ್ ಮೇ ನಂತರ ಗುರುಬಲ ಬರ್ತದೆ. ಸೊ ಈಗ ಎಟ್ ಪ್ರೆಸೆಂಟ್ ಗುರುವಿನ ಆರಾಧನೆ ದ್ವಾದಶ ಆಗುತ್ತೆ. ಆದ್ರಿಂದ ನಾಳೆ ಬೆಳಗ್ಗೆ, ಯಾವಾಗ? ನಾಳೆ ಬೆಳಗ್ಗೆ, ನಾಳೆ ಮಂಗಳವಾರ ಹುಣ್ಣಿಮೆ, ಹನುಮ ಜಯಂತಿ ವಿಶೇಷ. ನಾಳೆಯ ದಿವಸ, ನಾಳೆ ಬೆಳಗ್ಗೆ ನಮ್ಮ ಯಾಗಶಾಲೆಯಲ್ಲಿ ನೀವು ಎಲ್ಲ mandala rachane ಆಗಿದೆ. ನಿಮಗೆ ಕೊನೆ ಸಲ ಇನ್ನೊಂದ್ಸಲ ತೋರಿಸ್ಬೋಣ ಅಂತ ಬಂದಿದ್ದೇನೆ. ಸೊ ಹನುಮ ಜಯಂತಿ ಅಂಗವಾಗಿ ದಿವ್ಯಾಂಜನೇಯ ಹೋಮ, ಎಲ್ಲ ರೀತಿಯ ಕೆಡುಕುಗಳು, ದೃಷ್ಟಿದೋಷ, ಮಾಟಮಂತ್ರ, ಶತ್ರುಬಾಧೆ, ಕಷ್ಟಗಳು, ಆರೋಗ್ಯ ಬಾಧೆ ಎಲ್ಲ ಪರಿಹಾರ ಮಾಡುವವನು ಯಾರು? ಹನುಮಂತ. ಹನುಮತ್ ದೇವರಿಗೆ ಆಗದೆ ಇರೋ ಕೆಲಸ ಅಂತಾನೆ ಇಲ್ಲ. ಯಾವುದೇ ಬಾಧೆಗಳಿದ್ರೂ ಹನುಮಂತ ದೇವರು, ಆಂಜನೇಯ ಸ್ವಾಮಿ ನಿಮ್ಮ ಬಾಧೆಗಳನ್ನ ಪರಿಹಾರ ಮಾಡ್ತಾನೆ. ಅವನ ಕೈಲಿ ಆಗದೆ ಇರೋದು ಅನ್ನೋದು ಯಾವುದೂ ಇಲ್ಲ. ಅಸಾಧ್ಯ ಸಾಧಕ ಸ್ವಾಮಿನ್ ಅಸಾಧ್ಯಂ ತವ ಕಿಂ ವದ ರಾಮದೂತ ದಯಾ ಸಿಂಧೋ ಮತ್ಕಾರ್ಯಂ ಸಾಧಯ ಪ್ರಭೋ ಅಂತ ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕು ಆಂಜನೇಯನಲ್ಲಿ. ಅಸಾಧ್ಯ ಸಾಧಕ ಸ್ವಾಮಿನ್, ಇದು ಸಾಧ್ಯನೇ ಇಲ್ಲ ಅಂತ ಅದನ್ನೂ ಸಹ ಸಾಧಿಸುವ ಶಕ್ತಿ ಇರೋ ಆಂಜನೇಯನಿಗೆ. ಅಸಾಧ್ಯ ಸಾಧಕ ಸ್ವಾಮಿನ್ ಅಸಾಧ್ಯಂ ತವ ಕಿಂ ವಿದ, ನಿನಗೆ ಯಾವ್ದು ಅಸಾಧ್ಯಪ್ಪ ನೀನೇ ಹೇಳ್ಬಿಡು, ಇಂಥದ್ದಾಗಲ್ಲ ನೀನೇ ಹೇಳ್ಬಿಡೋಣ, ನಿಂಗೆಲ್ಲದೂ ಆಗತ್ತೆ. ಆ ರಾಮದೂತ ದಯಾ ಸಿಂಧೋ ಮತ್ ಕಾರ್ಯಂ ಸಾಧಯ ಪ್ರಭೋ. ರಾಮನ ನನ್ನ ಕೆಲಸ ಕಾರ್ಯಗಳನ್ನ ಮಾಡಿಕೊಡು, ಸಾಧಯ ಮಾಡಿಕೊಡು ನನ್ನ ಕೆಲಸನ ಅಂತ ಆಂಜನೇಯನ ಪ್ರೇರಿಕೊಳ್ತಕ್ಕಂಥ ನಾಳೆ ದಿವಸ ವಿಶೇಷ. ಅದರಿಂದ ಅಂತಹ ವಿಶೇಷವಾದ ಆಂಜನೇಯನಿಗೆ ಹನುಮ ಜಯಂತಿಯ ಪ್ರಯುಕ್ತ ನಾಳೆ ದಿವ್ಯಾಂಜನೇಯ ಮಂತ್ರವನ್ನ ಹೋಮವನ್ನು ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲದೆ ಸಾವಿರದ ಎಂಟು ಸಲ ಸಹಸ್ರ ಸಹಸ್ರ ಗುರು ಶಾಂತಿ ಹೋಮ, ಒಂದು ಸಾವಿರದ ಹೋಮವನ್ನು ಮಾಡ್ತಾ ಇದ್ದೇವೆ. ಯಾಕೆ ಅಂತಂದ್ರೆ ಇನ್ನು ಒಂದೇ ವಾರ ಗುರುಗ್ರಹ ಸಂಚಾರ. ಹೇಳ್ದಲ್ಲ, ಮೇಷರಾಶಿಗೆ ಗುರುಬಲ, ವೃಷಭ ರಾಶಿ ಗುರುಬಲ ಇಲ್ಲ, ಮಿಥುನ ರಾಶಿ ಗುರುಬಲ ಕಳ್ಕೊಳ್ತೀರಾ, ಕರ್ಕಾಟಕ ರಾಶಿ ಗುರುಬಲ ಪಡ್ಕೊಳ್ತೀರಾ, ಸಿಂಹ ರಾಶಿ ಗುರುಬಲ ಕಳ್ಕೊಂತೀರಾ, ಕನ್ಯಾ ರಾಶಿ ಗುರುಬಲ ಪಡ್ಕೊಂತೀರಾ, ತುಲಾ ರಾಶಿ ಗುರುಬಲ ಕಳ್ಕೊಂತೀರಾ, ವೃಶ್ಚಿಕ ರಾಶಿ ಗುರುಬಲ ಪಡ್ಕೊಂತೀರಾ, ಧನುರ್ರಾಶಿ ಗುರುಬಲ ಪ ಕಳ್ಕೊಂತೀರಾ. ಧನುರಾಶಿಯವ್ರು ಕಳ್ಕೊಂತಾರೆ, ವೃಶ್ಚಿಕ ರಾಶಿಯವ್ರು ಪಡ್ಕೊಂತಾರೆ, ಮಕರ ರಾಶಿಯವರು ಪಡ್ಕೊಂತಾರೆ, ಕುಂಭ ರಾಶಿಯವ್ರಿಗೆ ಇಲ್ಲ, ಮೀನು ರಾಶಿಯವರು ಕಳ್ಕೊಂತಾರೆ. ಹೀಗೆ ಒಬ್ಬರು ಪಡ್ಕೊಳ್ತಾರೆ, ಒಬ್ಬರು ಕಳ್ಕೊಳ್ತಾರೆ, ಒಬ್ಬರು ಪಡ್ಕೊಳ್ತಾರೆ, ಒಬ್ಬರು ಕಳ್ಕೊಳ್ತಾರೆ. ಬಹಳ ಅದ್ಭುತವಾದಂಥದ್ದು. ಅದರಿಂದ ಗುರುಬಲವನ್ನ ಪಡ್ಕೊಳ್ಳೋರಿಗೂ ಗುರು ಅನುಗ್ರಹ ಚೆನ್ನಾಗಾಗಬೇಕು, ಗುರುಬಲವನ್ನ ಕಳ್ಕೊಳ್ತಾ ಇರ್ತಕ್ಕಂಥವ್ರಿಗೂ ಗುರುವನ ಅನುಗ್ರಹ ಬೇಕು. ಆದ್ರಿಂದಲೇ ನಾಳೆ ಸಹಸ್ರ ಗುರು ಶಾಂತಿ ಹೋಮವನ್ನು ಮಾಡಿ ವಿಶೇಷವಾಗಿ ನಾಳೆಗೆ ಒಂದು ವಿಶೇಷ ಪ್ರಸಾದವನ್ನು ಕೊಡ್ತಾ ಇದ್ದೇವೆ. ಆ ಪ್ರಸಾದ ಏನಪ್ಪಾ ಅಂದ್ರೆ ಕನಕವರ್ಣಿಕಾ. ಈ ಕನಕವರ್ಣಿಕಾ ಅನ್ನುವ ವಿಶೇಷವಾದ ರತ್ನವನ್ನ ಪ್ರತಿಯೊಬ್ಬ ಸಂಕಲ್ಪ ಸೇವಾಕರ್ತೃಗಳು ಕೊಡ್ತಾ ಇದ್ದೇವೆ. ನಾಳೆ ಬೆಳಗ್ಗೆ ಹೋಮ ಇರೋದು. ಬೇಗ ಬೇಗ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ಸ ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ವಿಳಾಸಗಳನ್ನ ನಮ್ಮ ಈ ವಿಡಿಯೋದಲ್ಲಿ ನೋಡಿ, ಸಂಕಲ್ಪ ಸೇವೆಗಾಗಿ ವಾಟ್ಸಪ್ ನಂಬರ್ ಅಂತ ಇದೆ ನೋಡಿ, ಆ ನಂಬರ್ಗಳಿಗೆ ದಯವಿಟ್ಟು ಬೇಗ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ಎಲ್ಲ ಬೇಗ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ನೀವು ಮದುವೆ ಆಗ್ತಾ ಇಲ್ಲ, ಮಕ್ಕಳಾಗ್ತಾ ಇಲ್ಲ, ಉದ್ಯೋಗ ಸಿಗ್ತಾ ಇಲ್ಲ, ವ್ಯಾಪಾರದಲ್ಲಿ ಲಾಸು, ಆರೋಗ್ಯ ಬಾಧೆ, ಕೋರ್ಟು ಕಚೇರಿಯಲ್ಲಿ ನಷ್ಟ, ಏನೇನ್ ಸಮಸ್ಯೆಗಳಿರ್ತದೆಯೋ, ಗುರು ಬಲ ದೋಷಾನ್ನ ಲಕ್ಷಾನ್ನ ಪ್ರಹರಂತಿ. ಒಂದು ಲಕ್ಷ ದೋಷ ಇದ್ರೂ ಒಂದು ಗುರು ದೃಷ್ಟಿ ಅದೆಲ್ಲ ಪರಿಹಾರ ಮಾಡ್ತಂತೆ. ಅಂತಹ ವಿಶೇಷ ಗುರುಬಲವನ್ನ ಪಡೆದುಕೊಳ್ಬೇಕೆಲ್ಲರೂ ಸಹ. ಗುರುಬಲ ಇಲ್ಲ ರೀ ನಿಮ್ಗಾಗಲ್ಲ ಅಂತ ಹೇಳ್ತಾ ಇರ್ತಾರಲ್ಲ, ಈ ಐದು ರಾಶಿಯವರಿಗೆ ಗುರುಬಲ ಬರ್ತಾ ಇದೆ. ಕಳ್ಕೊಳ್ಳೋರ್ ಕತೆ ಹೇಳಿ ಸ್ವಾಮಿ. ಕಳ್ಕೊಳ್ತಿರ್ತಕ್ಕಂಥವ್ರು ಮಿಥುನ ರಾಶಿ, ಸಿಂಹ ರಾಶಿ, ತುಲಾ ರಾಶಿ, ಧನುರ್ರಾಶಿ, ಮೀನರಾಶಿ. ನಿಮ್ ಕತೆ ಏನೋ? ಗುರುವಿನ ಆರಾಧನೆ ಮಾಡ್ಕೊಳ್ಬೇಕು, ಪ್ರತಿಯೊಬ್ಬರು ಮಾಡ್ಕೊಳ್ಬೇಕು, ಪಡ್ಕೊಳ್ಳೋರು ಕಡ್ಕೊಳ್ಳೋರು ಎಲ್ಲರೂ ಮಾಡ್ಕೊಳ್ಬೇಕು.
ಕನಕವರ್ಣಿಕಾ ರತ್ನ ನಿಮಗೇನ್ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆಯಲ್ಲ, ಆ ಕನಕವರ್ಣಿಕಾ ರತ್ನ ನಿಮ್ಮ ಎಲ್ಲ ಬಾಧೆಗಳನ್ನ, ಗುರು ದೋಷಗಳನ್ನ ಪರಿಹಾರ ಮಾಡಕ್ಕೋಸ್ಕರ ಸಹಸ್ರ ಗುರು ಶಾಂತಿ ಹೋಮದಲ್ಲಿ ಅದನ್ನ ಎನರ್ಜೈಸ್. ಅಷ್ಟೇ ಅಲ್ಲ, ಮಹಿಷಮರ್ದಿನಿ ಅಮ್ಮನವರ ಸನ್ನಿಧಾನ ಬಹಳ ವಿಶೇಷ ಪವರ್ಫುಲ್ ಆಗಿರತಕ್ಕಂಥ ಅಮ್ಮನವರ ಸನ್ನಿಧಾನದಲ್ಲಿ ಸಾಕ್ಷಾತ್ ಆದಿಶಂಕರಾಚಾರ್ಯರ ಒಂದು ವಂಶಪಾರ ಅಂದ್ರೆ ಅವರ ಒಂದು ಗುರುಪೀಠದ ಪಾರಂ ಪರಂಪರೆಯಲ್ಲಿ ಬಂದಿರತಕ್ಕಂಥ ಒಂದು ಆ ಏನೋ ಯತಿಗಳಿಂದ ಪ್ರತಿಷ್ಠಾಪನೆಗೊಂಡು ಅದ್ಭುತವಾದ ಶಕ್ತಿ ಇದ್ದಂತಹ ಮಹಿಷಮರ್ದಿನಿ ಅಮ್ಮನವರ ಒಂದು ಸನ್ನಿಧಾನದಲ್ಲಿ ಈ ಕನಕವರ್ಣಿಕಾ ರತ್ನಗಳನ್ನೆಲ್ಲ ಎನರ್ಜೈಸ್ ಮಾಡಿದೆ. ಸೊ ಅದ್ರ ಮತ್ತೆ ಪುನಃ ನಾಳೆ ಇಲ್ಲಿ ಹೋಮಗಳಲ್ಲಿಟ್ಟು ಆ ನಾವು ಎನರ್ಜೈಸ್ ಮಾಡ್ತಾ ಇದ್ದೇವೆ. ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ಎಲ್ಲ ಬೇಗ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ಎಲ್ಲ ಸಹ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ನಮ್ಮ ನಂಬರ್ಗಳು ಕಾಣ್ತಾ ಇದೆ. ಸಂಜಯ್, ನಂಬರ್ನ ಮೇಲೆ ಹಾಕ್ಲಿಕ್ಕೆ ಆಗ್ತದ ನೋಡು. ಆ ಗುರು ಸಂಚಾರ ಪ್ರಯುಕ್ತ ವಿಶೇಷ ಹುಣ್ಣಿಮೆ ಹೋಮಗಳಿದೆಯಲ್ಲ, ಅಲ್ಲಿ ನಮ್ಮ ಆಫೀಸ್ ನಂಬರ್ ಹಾಕ್ಬಿಡಿ. ಯಾಕಂದ್ರೆ ಕೆಳಗಡೆ ಚಾಟ್ಸ್ ಬರ್ತಾ ಇರುತ್ತಲ್ಲ ಎಲ್ಲ ಮೆಸೇಜಸ್, ಅದು ಈ ನಂಬರ್ನ ಬ್ಲಾಕ್ ಮಾಡ್ತಾ ಇದೆ, ಕಾಣಿಸದೇ ಇರೋ ತರ. ಸೊ ಏನಂದ್ರೆ ನಾಳೆ ಈ ಒಂದು ವಿಶೇಷವಾದ ಎಲ್ಲ ಹೋಮ ಹವನಗಳಿಗೆ ಸಂಕಲ್ಪ ಸೇವೆ ಕೊಡೋರು ನಮ್ಮ ಆಫೀಸ್ ನಂಬರ್ಗೆ ಬೇಗ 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 ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸ ಎಲ್ಲ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಆ ದಿವ್ಯ ಆಂಜನೇಯ ಸ್ವಾಮಿಯ ಒಂದು ಹೋಮವನ್ನ ನಾಳೆ ದಿವಸ ಮಾಡ್ತಾ ಇದ್ದೇವೆ. ಆಂಜನೇಯ ಹವನ, ಆಂಜನೇಯ ಹವನವನ್ನ ನಾಳೆ ಬೆಳಗ್ಗೆ ಮಾಡ್ತಾ ಇದ್ದೇವೆ. ದಿವ್ಯಾಂಜನೇಯ ಮಂತ್ರ ಒಂದು ವಿಶೇಷವಾದ ಮಂತ್ರ. ಆ ದಿವ್ಯಾಂಜನೇಯ ವಿಶೇಷ ಸಿದ್ಧಿ ಮಂತ್ರ ಅದು. ಆಂಜನೇಯನ ಅನುಗ್ರಹ ಪ್ರಾಪ್ತಿಗೋಸ್ಕರ ವಿಶೇಷವಾಗಿ ದಿವ್ಯಾಂಜನೇಯ ಮಂತ್ರದಿಂದ ಹೋಮವನ್ನು ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಆಶ್ಲೇಷ ಬಲಿಪೂಜೆ, ಸರ್ಪಶಾಂತಿ ಹೋಮ ಇತ್ಯಾದಿ ಹಲವಾರು ಹೋಮ ಹವನಗಳನ್ನು ಮಾಡ್ತಾ ಇದ್ದೇವೆ. ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ದಯವಿಟ್ಟು ಬೇಗ ಬೇಗ ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸ ಎಲ್ಲ ಸಹ ವಾಟ್ಸಪ್ ಮಾಡ್ಕೊಳ್ಳಿ. ನಿಮ್ಮ ರಾಶಿ, ನಕ್ಷತ್ರ, ಗೋತ್ರ ಏನು ಗೊತ್ತಿದ್ರೆ ಅದು, ನಿಮ್ಮ ಹೆಸರು, ನಿಮ್ಮ ಇದನ್ನ ಹಾಕ್ರು ಸಾಕು. ಬೇಗ ಬೇಗ ನಿಮ್ಮ ವಿವರಗಳನ್ನೆಲ್ಲ ವಾಟ್ಸಪ್ ಮಾಡ್ಕೊಳ್ಳಿ.
ದಿವ್ಯಾಂಜನೇಯ ಮಂತ್ರದಿಂದ ಹಿಡಿದು ಮಂತ್ರ ಹೋಮದಿಂದ ಹಿಡಿದು ಎಲ್ಲ ವಿಶೇಷವಾದಂತಹ ಹೋಮಗಳನ್ನ ನಾಳೆ ದಿವಸ ಮಾಡ್ತಾ ಇರತಕ್ಕಂಥದ್ದು. ಸೊ ಆದ್ರಿಂದ ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸ ಎಲ್ಲ ವಾಟ್ಸಪ್ ಮಾಡ್ಕೊಳ್ಳಿ. ವೀಕ್ಷಕರೇ, ನಾಳೆಯ ಈ ಒಂದು ವಿಶೇಷವಾದಂತಹ ಹೋಮಗಳಿಗೆ ಹೆಸರು ಕೊಡ್ತಕ್ಕಂಥವರೆಲ್ಲ ಬೇಗ ನಿಮ್ಮ ಡೀಟೇಲ್ಸ್ನ ವಾಟ್ಸಪ್ ಮಾಡಿ. ಕನ್ಯಾ ರಾಶಿಯವರಿಗೆ ಗುರುಬಲ ಶುರುವಾಗಲಿದೆ, ಆದ್ದರಿಂದ ನೀವು ಬೇಗ ಪ್ರಯತ್ನ ಮಾಡಿ. ಮೇ ಒಂದನೇ ತಾರೀಕು, ಈ ವರ್ಷ ಮೇ ಒಂದನೇ ತಾರೀಕಿಂದ ಮುಂದಿನ ವರ್ಷ ಮೇ ಒಂದನೇ ತಾರೀಕು ತನಕ, ಮೇ ಒಂದನೇ ತಾರೀಕು ಅಂತಲ್ಲ, ಒಂದು ವರ್ಷ ಮೇ ತನಕ ನಿಮಗೆ ಅದ್ಭುತವಾದಂತಹ ಗುರುಬಲ ಇದೆ. ಬೇಗ ನಿಮ್ಮ ವಿವರಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ. ಈಗ ನಮಗೆ ಟೈಟಲ್ ಅಲ್ಲಿ ಮೇಲ್ಗಡೆನೆ ಇದೆ, ಸಂಕಲ್ಪ ಸೇವೆಗಾಗಿ ಆಫೀಸ್ ವಾಟ್ಸಪ್ ಅಂತ ಮೇಲ್ಗಡೆನೆ ಇದೆ ಈಗ ನಂಬರ್. ಈಗ ನಿಮಗೆ ಮೇಲ್ಗಡೆನೆ ನಂಬರ್ ಇದೆ, ಸ್ಕ್ರೀನ್ ಅಲ್ಲಿ ಮೇಲ್ಗಡೆನೆ ಬರ್ತಾ ಇದೆ, ಸಂಕಲ್ಪ ಸೇವೆಗಾಗಿ ಆಫೀಸ್ ವಾಟ್ಸ್ಆಪ್ ಅಂತ ನೀಟಾಗಿ ಮೇಲ್ಗಡೆ ಬರ್ತಾ ಇದೆ. ಈಗ ನೀವು ಅದೇ ನಂಬರ್ಗಳಿಗೆ ಎರಡು ನಂಬರ್ ಕಾಣ್ತಾ ಇದೆಯಲ್ಲ, ಆ ನಂಬರ್ಲಿ ಆದ್ರೂ ಒಂದ್ ನಂಬರ್ಗೆ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸಗಳನ್ನ ವಾಟ್ಸಪ್ ಮಾಡ್ಬೋದು. ದಯವಿಟ್ಟು ಮಾಡಿ. ಡೇಟ್ ಆಫ್ ಬರ್ತ್ ಮೇಲೆ ನೋಡೋಕ್ಕಾಗಲ್ಲ ವಿನಯ್ ಕುಮಾರ್ ಅವರೇ, ನಿಮ್ಮ ರಾಶಿ ತಿಳಿಸಿದ್ರೆ ರಾಶ್ಯಾಧಾರಿತವಾಗಿ ನೋಡ್ಬೋದು. ವಿರುಲಕಪ್ಪ ಕೋಟಿ ನಮಸ್ಕಾರ, ನರಸಿಂಹರಾಜು ಲಕ್ಕುಂಡಿ ನಮಸ್ಕಾರ, ಕನ್ಯಾ ರಾಶಿ ಪ್ರಮೋಷನ್ನು ಎಲ್ಲ ಅನುಕೂಲ ಆಗತ್ತೆ, ಖಂಡಿತ ಒಳ್ಳೇದ ಅನುಕೂಲ ಆಗತ್ತೆ. ಮ್ಯಾರೇಜ್ ಡಿಲೇ ಆಗ್ತಾ ಇದೆ ಅಂತಂದ್ರೆ ವೈಯಕ್ತಿಕ ಜಾತಕ ಪರಿಶೀಲನೆ ಮಾಡಿಸ್ಕೊಳ್ಳಿ ಚಿರಾಗ್ ಅವರೇ. ಇಲ್ಲ ಅಂತಂದ್ರೆ ಮೇ ಒಂದನೇ ತಾರೀಕಿಂದ ಗುರುಬಲ ಬರುತ್ತೆ, ಆದ್ರಿಂದ ಖಂಡಿತವಾಗಿ ಮುಂದಿನ ಜಾಸ್ತಿ ಇದೆ. ನಾಳೆ ಈ ಒಂದು ವಿಶೇಷವಾದ ಹೋಮಗಳಿಗೆ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ವಾಟ್ಸಪ್ ಮಾಡ್ಕೊಳ್ಳಿ. ದಯವಿಟ್ಟು ನೋಡಿ, ನಾವು ಆಶ್ಲೇಷ ಬಲಿ ಮಂಡಲ ರೆಡಿ ಆಗ್ತಾ ಇದೆ. ಆಶ್ಲೇಷ ಬಲಿ ಮಂಡಲ ರೆಡಿ ಆಗಿದೆ. ನಾಳೆ ಬೆಳಗ್ಗೆ ಆಶ್ಲೇಷ ಬಲಿ ಪೂಜೆ ಇದೆ, ದಿವ್ಯ ಹನುಮ ಜಯಂತಿ ಇದೆ ನಾಳೆ. ಸೊ ದಿವ್ಯಾಂಜನೇಯ ಹೋಮ ಇದೆ. ನಮ್ಮ ಮಂಡಲಗಳನ್ನೆಲ್ಲ ನೋಡಿ ಪ್ರತಿಯೊಬ್ಬರು ಸಹ. ಅದೇ ರೀತಿಯಲ್ಲಿ ಸಂತಾನ ಗೋಪಾಲಕೃಷ್ಣ ಹೋಮ ಇದೆ, ಸಹಸ್ರ ಗುರು ಶಾಂತಿ ಹೋಮ ಇದೆ. ಸೊ ಇದರ ಒಂದು ವಿಶೇಷವಾದಂತಹ ಹೋಮ ಹವನಗಳೆಲ್ಲವೂ ಸಹ ನಾಳೆಯ ದಿವಸ ಇರ್ತಕ್ಕಂಥದ್ದು. ದಯವಿಟ್ಟು ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸ ವಾಟ್ಸಪ್ ಮಾಡ್ಕೊಳ್ಳಿ. ತುಲಾರಾಶಿಯವರಿಗೆ ಗುರುಬಲ ಮುಕ್ತಾಯವಾಗ್ತಾ ಇದೆ. ರಾಘವೇಂದ್ರ ಜಗದೀಶ್ ಅವರೇ, ತುಲಾರಾಶಿಗೆ ಆಗತ್ತೆ, ಏನು ತೊಂದರೆ ಇಲ್ಲ. ನೋಡಿ, ನಾಳೆ ದಿವಸ ವಿಶೇಷವಾದಂತಹ ಈ ಸಂತಾನ ಗೋಪಾಲಕೃಷ್ಣ ಹವನ, ಗುರುಶಾಂತಿ ಶನಿಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮ. ಗುರುಶಾಂತಿ ಅಂದ್ರೆ ಸಹಸ್ರ ಗುರುಶಾಂತಿ, ಆಮೇಲೆ ದಿವ್ಯಾಂಜನೇಯ ಹವನ, ಆಶ್ಲೇಷ ಬಲಿಪೂಜೆ, ಸರ್ಪಶಾಂತಿ ಹೋಮ, ಹಾ ಹೀಗೆ ವಿಶೇಷವಾದಂತಹ ಎಲ್ಲ ಹೋಮ ಹವನಗಳನ್ನ ನಾಳೆ ದಿವಸ ಮಾಡ್ತಾ ಇರ್ತಕ್ಕಂಥದ್ದು. ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ಎಲ್ಲ ವಾಟ್ಸಪ್ ಮಾಡ್ಕೊಳ್ಳಿ. ನಾಳೆ ಬೆಳಗ್ಗೆ ಲೈವಲ್ಲಿ ನಿಮ್ಮ ಹೆಸರೆಲ್ಲ ಸಂಕಲ್ಪ ಆಗುತ್ತೆ. ಎಲ್ಲ ಹೋಮಗಳನ್ನು Live ನೋಡ್ತೀರಾ. ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ಬಂದು ಸೇರಲಿದೆ. ನಾವು ಸ್ಪೀಡ್ ಪೋಸ್ಟ್ ಮೂಲಕ ಕಳಿಸ್ಕೊಡ್ತೇವೆ.
ಟೆಕ್ ಚಿರಾಗ್ ಅವರೇ, ನಾಳೆ ನಾಡಿದ್ದು ಬಿಟ್ಬಿಡಿ ಎರಡು ದಿವಸ. ಆ ಎರಡು ದಿವಸ ಬಿಟ್ಟು ನಂತರ ನಮ್ಮ ಆಫೀಸ್ ನಂಬರ್ ಮೇಲ್ಗಡೆ ಕಾಣ್ತಾ ಇದೆಯಲ್ಲ, ಅದ್ರಲ್ಲಿ ನೈನ್ ಡಬಲ್ ಒನ್ ನಂಬರ್ಗೆ ನಿಮ್ಮ ಜನ್ಮ ದಿನಾಂಕ, ಜನ್ಮ ಸಮಯ, ಜನ್ಮಸ್ಥಳ ವಾಟ್ಸಪ್ ಮಾಡಿ. ಕನ್ಸಲ್ಟೇಷನ್ ಡೀಟೇಲ್ಸ್ ಕೊಡ್ತಾರೆ, ನೇರ ಭೇಟಿನೂ ಮಾಡ್ಬೋದು. ಯಾರ್ಯಾರು ನಾಳೆ ಬೆಳಗ್ಗೆ ಹೋಮಗಳಿಗೆ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸ ಎಲ್ಲ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಸುಮಾಶಂಕರ್ ಅವರೇ ನಮಸ್ಕಾರ. ಆಶ್ಲೇಷ ಬಲಿಪೂಜೆ ಯಾಕೆ ಗುರುಗಳೇ? ಆಶ್ಲೇಷ ಬಲಿಪೂಜೆ ಬಹಳ ಪವರ್ಫುಲ್ ಅಪ್ಪ, ಎಲ್ಲ ಸರ್ಪದೋಷಗಳ ಪರಿಹಾರಕ್ಕೆ. ನಾಳೆ ಮಂಗಳವಾರ ಹುಣ್ಣಿಮೆ, ಬಹಳ ವಿಶೇಷ ನಾಗಾರಾಧನೆ ಮಾಡ್ಲಿಕ್ಕೆ. ಎಂಬತ್ತೈದು ನಾಗ ಸಂಕುಲಗಳಿಗೂ box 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 ತರ ಕಾಣ್ತಿಲ್ಲ, ಎಂಬತ್ತೈದು ಬಾಕ್ಸ್ ಇರುತ್ತೆ ಅದ್ರೊಳಗಡೆ, ಆಯ್ತಾ? ಅದರಲ್ಲೆಲ್ಲ ನಾವು ನಾಗರ ಪರಿವಾರ, ಎಂಬತ್ತೈದು ನಾಗ ಸಂಕುಲಗಳ ಪರಿಹಾರಕ್ಕೆ ನಾಳೆ ಅದರಲ್ಲಿ ಬಲಿಹರಣ ಪೂಜಾದಿಗಳನ್ನು ಮಾಡಿ ಹೋಮಗಳನ್ನು ಮಾಡ್ತೇವೆ. ಸೊ ನಾಳೆಯ ಈ ವಿಶೇಷವಾದಂತಹ ಪೂಜೆಗಳಿಗೆ ಸಂಕಲ್ಪ, ನಕ್ಷತ್ರ, ರಾಶಿ, ವಿಳಾಸ ಎಲ್ಲ ಬೇಗ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಗುರುಬಲವನ್ನ ಪಡೆದುಕೊಳ್ತಾ ಇರ್ತಕ್ಕಂಥ ರಾಶಿಯವರು, ಗುರುಬಲವನ್ನ ಕಳೆದುಕೊಳ್ತಾ ಇರ್ತಕ್ಕಂಥ ರಾಶಿಯವರು ಪ್ರತಿಯೊಬ್ಬ ನಾಳಿನ ಕಾರ್ಯಕ್ರಮ ಬಹಳ ಪ್ರಮುಖವಾಗಿರ್ತದೆ. ನನಗೆ ಸಮಯಾವಕಾಶ ಮುಗಿದಿದೆ, ಹನ್ನೊಂದು ಗಂಟೆ ರಾತ್ರಿ, ಬಟ್ ಸುಮಾರು ಜನ ನೋಡ್ತಾ ಇದ್ದೀರಾ, ಒಳ್ಳೇದಾಗ್ಲಿ ಎಲ್ಲರಿಗೂ ಸಹ. ಕನಕವರ್ಣಿಕಾ ರತ್ನ ಪ್ರತಿಯೊಬ್ಬರು ನೋಡ್ಕೊಳ್ಳಿ. ಕನಕವರ್ಣಿಕಾ ರತ್ನವನ್ನ ಪ್ರತಿಯೊಬ್ಬರಿಗೂ ಸಹ ಕೊಡ್ತಾ ಇದ್ದೇವೆ. ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸ ಎಲ್ಲ ವಾಟ್ಸಪ್ ಮಾಡ್ಕೊಳ್ಳಿ. ಆ ಸಂಕಲ್ಪ ಸೇವಾ ಆಫೀಸ್ ವಾಟ್ಸಪ್ ನಂಬರು ಈ ವಿಡಿಯೋದಲ್ಲಿ ಮೇಲ್ಗಡೆನೆ ನಿಮಗೆ ಕಾಣ್ತಾ ಇದೆ. ಸೊ ಅದೇ ನಂಬರ್ಗೆ ನೀವು ಈ ಒಂದು ಕನಕವರ್ಣಿಕಾ ಉಪರತ್ನವನ್ನು ಪಡ್ಕೊಳ್ಬಹುದು. ನಾಳೆ ಈ ವಿಶೇಷವಾದಂಥ ಹೋಮಗಳಿಗೆ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸಗಳನ್ನು ವಾಟ್ಸಪ್ ಮಾಡ್ಕೊಳ್ಳಿ. ಅಕ್ಷತಾ ರೇಷ್ಮಿ ಅವರೇ, ಖಂಡಿತ ನಾಳೆ ನಾಗಾರಾಧನೆ ಮಾಡ್ತಿದ್ದೀವಲ್ಲ, ಪ್ರಾರ್ಥನೆ ಮಾಡ್ಕೊಳ್ಳಿ, ಒಳ್ಳೇದಾಗ್ಲಿ, ಏನೇ ದೋಷಗಳಿದ್ರೂ ಪರಿಹಾರವಾಗಲಿ. ದಯವಿಟ್ಟು ನಾಳೆ ನಾವು ಮಾಡ್ತಾ ಇರುವ ಸಹಸ್ರ ಗುರುಶಾಂತಿ ಹೋಮ ಒಂದು ಸಾವಿರದ ಎಂಟು ಸಂಖ್ಯೆಯಲ್ಲಿ ಗುರುಗ್ರಹಕ್ಕೆ ಹೋಮ ಆಗತ್ತಿಲ್ಲೇ.
ಹೋಮ ಆಗುತ್ತೆ. ನಾನು ಇಲ್ಲೇ ಕುಳಿತುಕೊಂಡು ನಿಮ್ಮೆಲ್ಲರ ಹೆಸರು ನಾಳೆ ಬೆಳಗ್ಗೆ ಆರರಿಂದ ಆರೂವರೆ ಒಳಗಡೆ ನಮ್ಮ ಮೈನ್ ಚಾನೆಲ್ನಲ್ಲಿ ಬೆಳಗ್ಗೆ ಆರರಿಂದ ಆರೂವರೆ ಒಳಗಡೆ ಸಂಕಲ್ಪ ಸೇವೆ ಶುರುವಾಗುತ್ತೆ. ಯಾರ್ಯಾರು ಸಂಕಲ್ಪ ಸೇವೆ ಕೊಡ್ತಾರೆ ಈಗ ರಾತ್ರಿನೇ ಬೇಗ ಬೇಗ ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸಗಳನ್ನು ವಾಟ್ಸಪ್ ಮಾಡ್ಕೊಳ್ಳಿ. ಬೇಗ ಮಾಡಬೇಕು. ಪ್ರತಿಯೊಬ್ಬರ ಹೆಸರು ಸಂಕಲ್ಪ ಆಗತ್ತೆ. ಪ್ರತಿಯೊಬ್ಬರಿಗೂ ದಯವಿಟ್ಟು ಬೆಳಗ್ಗೆ ಆರು ಗಂಟೆಯಿಂದ ಆರು ಅನ್ಕೊಳ್ಳಿ, ಆರೂವರೆ ಶುರುವಾಗತ್ತೆ. ಆ ನಿಮ್ಮ ಹೆಸರಿನ ಹೆಸರು ಲೈವಲ್ಲಿ ನಾನೇ ಖುದ್ದು ನಿಮ್ಮೆಲ್ಲರ ಹೆಸರು ಸಂಕಲ್ಪ ಮಾಡ್ತೇನೆ. ಹತ್ತುವರೆಯಿಂದ ಹೋಮ ಶುರುವಾಗುತ್ತೆ. ಎಲ್ಲಾ ಹೋಮಗಳನ್ನು Live ನೋಡ್ತೀರಾ. ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ಬಂದು ಸೇರುತ್ತೆ. ಸೊ ಆದ್ರಿಂದ ದಯವಿಟ್ಟು ನೆನ್ಪಿಟ್ಕೊಳ್ಳಿ, ಗುರುಬಲವನ್ನ ಪಡ್ಕೊಳ್ತಾ ಇರ್ತಕ್ಕಂಥ ರಾಶಿಗಳು, ಗುರುಬಲವನ್ನ ಕಳೆದುಕೊಳ್ತಾ ಇರ್ತಕ್ಕಂಥ ರಾಶಿಗಳು. ಮೇಷರಾಶಿಗೆ ಗುರುಬಲ ಬರ್ತಾ ಇದೆ, ಆ ಕರ್ಕಾಟಕ ರಾಶಿಗೆ ಗುರುಬಲ ಬರ್ತಾ ಇದೆ, ಕನ್ಯಾ ರಾಶಿಗೆ ಗುರುಬಲ ಬರ್ತಾ ಇದೆ, ವೃಶ್ಚಿಕ ರಾಶಿಗೆ ಗುರುಬಲ ಬರ್ತಾ ಇದೆ, ಮಕರ ರಾಶಿಗೆ ಗುರುಬಲ ಬರ್ತಾ ಇದೆ. ಸೊ ನೀವೆಲ್ಲ ನಾಳೆಯ ಗುರು ಆರಾಧನೆಗೆ ಸಂಕಲ್ಪ ಸೇವೆ ಕೊಟ್ಕೊಂಡು ಆ ಕನಕವರ್ಣಿಕಾ ರತ್ನಧಾರಣೆ ಮಾಡಿದಾಗ ಗುರುಬಲ ಇನ್ನೂ ಜಾಸ್ತಿ ಚೆನ್ನಾಗಿ ಕೆಲಸ ಮಾಡುತ್ತೆ ಒಂದನೇ ತಾರೀಕಿಂದ ಆಚೆಗೆ. ನಾಳೆ ಹೋಮ ಆಗತ್ತೆ, ಮತ್ ನಾವು ಪ್ರಸಾದ ಕಳ್ಸ್ಕೊಡೋದು ಬುಧವಾರ. ನಿಮಗೆ ರೀಚ್ ಆಗ್ಬೇಕಲ್ಲ, ನೀವು ಇರೋರಾದ್ರೆ ಒಂದೇ ದಿವಸದಲ್ಲಿ ಡೆಲಿವರಿ ಆಗತ್ತೆ. ಕರ್ನಾಟಕದಲ್ಲಿ ಬೇರೆ ಬೇರೆ ಮೂಲೆ ದೂರ ದೂರ ಇದ್ದೀರಾ ಅಂತಂದ್ರೆ ಸ್ವಲ್ಪ ಒಂದೆರಡು ದಿನ. ಒಟ್ಟ ನನ್ನ ಆಸೆ ಏನು, ಮೇ ಮೊದಲನೇ ವಾರ ಏನು ಗುರು ಸಂಚಾರ ಆಗತ್ತೆ ಒಂದನೇ ತಾರೀಕು, ಆ ವಾರದ ಒಳಗಡೆ ನಿಮಗೆ ಕನಕವರ್ಣಿಕಾ ರತ್ನ ರೀಚ್ ಆಗ್ಬಿಡ್ಬೇಕು, ನಿಮ್ ಕೈ ಸಿಕ್ಬಿಡ್ಬೇಕು ಅನ್ನೋದು ನನ್ನ ಉದ್ದೇಶ, ನನ್ನ ಪ್ರಯತ್ನ ಅದೇ ನಿಟ್ಟಿನಲ್ಲಿರುತ್ತೆ. ಲೇಟ್ ಆದ ತಕ್ಷಣ ಅನಾಥ ಅನಾಹುತ ಏನೂ ಆಗಲ್ಲ, ಬಟ್ ನಿಮಗೆ ನಿಮ್ಮ ಕೈನಲ್ಲಿ ಸ್ಟಾರ್ಟಿಂಗಲ್ಲೇ ನಿಮ್ಮಲ್ಲಿ ಈ ಕನಕವರ್ಣಿಕಾ ರತ್ನ ಇದ್ದು ಬಿಟ್ರೆ ನಿಮ್ಗೆ ಇನ್ನೂ ಒಳ್ಳೇದು, ಇನ್ನು ಉತ್ತಮ ಅನ್ನುವ ದೃಷ್ಟಿಕೋನದಿಂದ ನಾನು ಇದನ್ನ ಹೇಳ್ತಾ ಇದ್ದೇನೆ, ಪ್ರಸಾದ ಕೊಡ್ತಾ ಇದ್ದೇನೆ. ದಯವಿಟ್ಟು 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 ಮಿಸ್ ಮಾಡ್ಕೊಳ್ಬೇಡಿ. ಬೇಗ ಬೇಗ ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸ ಎಲ್ಲ ಬೇಗ ವಾಟ್ಸಪ್ ಸಂಕಲ್ಪ ಆಗುತ್ತೆ. ಎಲ್ಲಾ ಹೋಮಗಳು Live ನೋಡ್ತೀರಾ, ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ಬರುತ್ತೆ. ಏನೇನು ಹೋಮಗಳು ನೋಡ್ಕೊಳ್ಳಿ. ಸಹಸ್ರ ಗುರು ಶಾಂತಿ ಹೋಮ, ದಿವ್ಯಾಂಜನೇಯ ಹೋಮ, ಆಶ್ಲೇಷ ಬಲಿಪೂಜೆ, ಸರ್ಪಶಾಂತಿ ಹೋಮ, ಸಂತಾನ ಗೋಪಾಲಕೃಷ್ಣ ಹೋಮ, ಶನಿ ಶಾಂತಿ ಹೋಮ, ನವಗ್ರಹ ಶಾಂತಿ ಹೋಮ, ವಿಶ್ ಎಲ್ಲಾ ಹೋಮಗಳು ಸೇರಿ ಒಂದೇ ಸಂಕಲ್ಪ ಸೇವೆ. ಒಂದು ಸಂಕಲ್ಪ ಸೇವೆಗೆ ಒಂದು ಕನಕವರ್ಣಿಕಾ ಉಪರತ್ನವನ್ನ ಪ್ರತಿಯೊಬ್ಬರಿಗೂ ಸಹ ಕಳಿಸ್ಕೊಡ್ತಾ ಇದ್ದೇವೆ. ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆ, ಅರಿಶಿನ ಪ್ರಸಾದ, ಕನಕವರ್ಣಿಕಾ ರತ್ನ, ಇದು ಮೂರೂ ಸಹ ನಾವು ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಕಳಿಸ್ಕೊಡ್ತೇವೆ. ಸೊ ಬೇಗ ಬೇಗ ನಿಮ್ಮ ವಿವರಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ. ನಾಳೆ ಬೆಳಗ್ಗೆ ಆರು ಗಂಟೆಯಿಂದ Live ಸ್ಟಾರ್ಟ್ ಆಗುತ್ತೆ. ಪ್ರತಿಯೊಬ್ಬರೂ ಸಹ ಆರು ಗಂಟೆಯಿಂದ ನೋಡಬಹುದು ವಿಚಾರಗಳ ಸಂಕಲ್ಪ ಆಗೋದನ್ನ. ಸೊ ಬೇಗ ಬೇಗ ಯಾವುದೇ ರೀತಿಯಾಗಿರ್ತಕ್ಕಂಥ ದೋಷಗಳಿದ್ರೂ ಪರಿಹಾರವಾಗಲಿ. ಬೆಳಗ್ಗೆ ಆರು ಗಂಟೆಯಿಂದನೇ ಸಂಕಲ್ಪ ಸೇವೆ ಶುರುವಾಗೋದ್ರಿಂದ ಬೇಗ ನಿಮ್ಮ ವಿವರಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ.
ಹ್ಮ್ ಹಾ ಗೊತ್ತಿಲ್ವಲ್ಲ. ಸೊ ಒಳ್ಳೇದಾಗ್ಲಿ ಎಲ್ಲರಿಗೂ ಸಹ. ನಾಳೆ ಬೆಳಗ್ಗೆ ಆರರಿಂದ ಆರೂವರೆ ಒಳಗಡೆ ಸಂಕಲ್ಪ ಸೇವೆಗೆ ಸಿಗ್ತಾನೆ. ಎಲ್ಲರೂ ಸಹ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ಈಗ ನೈಟೆಲ್ಲ ಬರ್ಕೊಳ್ತಾ ಇರ್ತಾರೆ. ಸೊ ನಮ್ಮ ಆಫೀಸರ್ ನೈಟೆಲ್ಲ ಬರ್ಕೊಳ್ತಾರೆ. ನೀವು ಈಗಲೂ ಕಳಿಸ್ಬೋದು, ಲಾಸ್ಟ್ ಆಪ್ಷನ್ ಇದು, ಈಗ ಬೇಗ ಕಳಿಸ್ಬೇಕಷ್ಟೇ. ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸವನ್ನ ಸ್ಕ್ರೀನಲ್ಲೇ ಮೇಲ್ಗಡೆ ಕಾಣ್ತದಿಲ್ಲ ನಂಬರು, ಈ ನಂಬರ್ಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಬೇಕಷ್ಟೇ, ಇನ್ನೇನಿಲ್ಲ. ಬೇಗ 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 ನೀವು ವಾಟ್ಸಪ್ ಮಾಡ್ಕೊಳ್ಬೇಕು. ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸ, ಒಂದು PhonePe, Google Pay, net banking ಯಾವುದೋ ಒಂದು ಮಾಡ್ಕೊಂಡು ಸ್ಕ್ರೀನ್ ಶಾಟ್ ಹಾಕ್ಬಿಟ್ರೆ ಅವರೆಲ್ಲ ಹೆಸರು ಬರ್ಕೊಳ್ತಾ ಹೋಗ್ತಾರೆ. ನಾಳೆ ಬೆಳಗ್ಗೆ ನಾನು ಆರರಿಂದ ಆರೂವರೆ ಒಳಗಡೆ ಬಂದು ನಂಗೆ ಸಂಕಲ್ಪ ಮಾಡಿಬಿಡ್ತೇನೆ. ಒಳ್ಳೇದಾಗ್ಲಿ ಎಲ್ಲರಿಗೂ ಸಹ. ಬೆಳಗ್ಗೆ ಭೇಟಿ ಮಾಡೋಣ. ಸಂಕಲ್ಪ ಸೇವೆಗೆ ಹೆಸರು ಬೇಗ ನಿಮ್ಮ ವಿವರಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.